ನಮ್ಮ ಜೀವನದಲ್ಲಿ ಒಂದು ಪ್ರಶ್ನೆ ನಮ್ಮನ್ನು ನೆರಳಿನಂತೆ ಕಾಡುತ್ತಿರುತ್ತೆ: ನಾನು ಇನ್ನೂ ರೆಡಿ ಇಲ್ಲವೇನೋ? ನನ್ನ ಹತ್ತಿರ ಅಷ್ಟು ಹಣವಿಲ್ಲ, ನನಗೆ ಇನ್ನೂ ಅನುಭವ ಸಾಲದು, ಜನ ಏನಂದ್ಕೊಳ್ತಾರೋ? ಈ ಮಾತುಗಳು ಕೇವಲ ವಾಕ್ಯಗಳಲ್ಲ, ಇವು ನಮ್ಮ ಕನಸುಗಳನ್ನು ಹುಟ್ಟುವ ಮುನ್ನವೇ ಕೊಲ್ಲುವ ವಿಷದ ಬಾಣಗಳು. ನಮಸ್ಕಾರ ಗೆಳೆಯರೇ, ಇವತ್ತು ನಾನು ನಿಮ್ಮ ಮುಂದೆ ಒಬ್ಬ 16 ವರ್ಷದ ಹುಡುಗನ ಬಗ್ಗೆ ಮಾತನಾಡಲು ಬಂದಿದ್ದೇನೆ. ಮಹಾಭಾರತದ ಯುದ್ಧದಲ್ಲಿ ಎಲ್ಲರೂ ಅತಿರಥ ಮಹಾರಥಿಗಳ ಬಗ್ಗೆ ಮಾತನಾಡ್ತಾರೆ. ಆದರೆ ಒಬ್ಬನೇ ಒಬ್ಬ ಹುಡುಗ ಇಡೀ ಸೈನ್ಯದ ದಿಕ್ಕನ್ನೇ ಬದಲಿಸಿದ. ಅವನೇ ಅಭಿಮನ್ಯು. ನಾವೆಲ್ಲರೂ ಅಭಿಮನ್ಯುವನ್ನು ಯಾಕೆ ನೆನಪಿಸಿಕೊಳ್ತೇವೆ? ಅವನು ಒಬ್ಬ ರಾಜಕುಮಾರ ಅನ್ನೋ ಕಾರಣಕ್ಕ? ಖಂಡಿತ ಇಲ್ಲ. ಅವನು ಮಹಾಪರಾಕ್ರಮಿ ಅನ್ನೋ ಕಾರಣಕ್ಕ? ಹೌದು. ಆದರೆ ಅದಕ್ಕಿಂತ ಮಿಗಿಲಾದ ಒಂದು ಕಾರಣವಿದೆ. ಅದು ಅವನ ಅರ್ಧಜ್ಞಾನ ಮತ್ತು ಪೂರ್ಣ ಧೈರ್ಯ. ಇಂದಿನ ಯುವಕರ ಮುಂದೆ ಇರುವ ಪ್ರತಿಯೊಂದು ಸಮಸ್ಯೆಯೂ ಒಂದು ಚಕ್ರವ್ಯೂಹವೇ. ಕೆಲಸ ಸಿಗದಿರುವುದು ಒಂದು ಚಕ್ರವ್ಯೂಹ, ಬಿಸ್ನೆಸ್ನಲ್ಲಿನ ನಷ್ಟ ಒಂದು ಚಕ್ರವ್ಯೂಹ, ಕುಟುಂಬದ ಜವಾಬ್ದಾರಿ ಮತ್ತು ಸಮಾಜದ ನಿಂದನೆ ಒಂದು ಚಕ್ರವ್ಯೂಹ. ಅಭಿಮನ್ಯುವಿಗೆ ಚಕ್ರವ್ಯೂಹದ ಬಗ್ಗೆ ಸಂಪೂರ್ಣ ಜ್ಞಾನ ಇರಲಿಲ್ಲ. ಅವನಿಗೆ ಕೇವಲ ಒಳಗೆ ಹೋಗುವುದು ಮಾತ್ರ ಗೊತ್ತಿತ್ತು. ಆದರೂ ಅವನು ಹಿಂದೆ ಸರಿಯಲಿಲ್ಲ. ಇವತ್ತು ನಾವೆಲ್ಲರೂ ಪರ್ಫೆಕ್ಟ್ ಆಗಲು ಕಾಯುತ್ತಿದ್ದೇವೆ. ಆದರೆ ಒಂದು ವಿಷಯ ನೆನಪಿಡಿ, ಈ ಜಗತ್ತಿನಲ್ಲಿ ಯಾರೂ ಪೂರ್ಣ ಜ್ಞಾನ ಪಡೆದು ಕೆಲಸ ಆರಂಭಿಸಿಲ್ಲ. ಒಬ್ಬ ಉದ್ಯಮಿ ಮೊದಲ ದಿನವೇ ಕೋಟ್ಯಧಿಪತಿಯಾಗುವ ದಾರಿ ತಿಳಿದು ಬಿಸ್ನೆಸ್ ಶುರು ಮಾಡಲ್ಲ. ಒಬ್ಬ ಸೈನಿಕ ಯುದ್ಧ ಗೆಲ್ಲುತ್ತೇನೆ ಎನ್ನುವ ಗ್ಯಾರಂಟಿ ಮೇಲೆ ಅಖಾಡಕ್ಕೆ ಇಳಿಯಲ್ಲ. ನಮಗೆ ದಾರಿ ಗೊತ್ತಿಲ್ಲದಿರಬಹುದು, ಆದರೆ ಹೆಜ್ಜೆ ಇಡುವ ಧೈರ್ಯವಿದೆಯಲ್ಲ, ಆ ಧೈರ್ಯವೇ ನಮ್ಮನ್ನು ಅಭಿಮನ್ಯು ಮಾಡುತ್ತದೆ. ಅಭಿಮನ್ಯು ಚಕ್ರವ್ಯೂಹದ ಒಳಗೆ ಹೋದಾಗ ಅವನು ಒಬ್ಬನೇ ಇದ್ದ. ಅವನ ಜೊತೆ ಇದ್ದ ದೊಡ್ಡ ದೊಡ್ಡ ವೀರರೆಲ್ಲ ಹೊರಗೆ ಉಳಿದರು. ನಿಮ್ಮ ಜೀವನದಲ್ಲೂ ಅಷ್ಟೇ. ನೀವು ಸಂಕಷ್ಟದಲ್ಲಿದ್ದಾಗ, ಸೋತಾಗ ನಿಮ್ಮ ಜೊತೆ ಯಾರೂ ಇರಲ್ಲ. ಒಂಟಿತನ ಕಾಡುತ್ತೆ, ಭಯವಾಗುತ್ತೆ. ಆಗ ನಿಮಗೆ ಕೇಳಿಸುವುದು ಎರಡೇ ಧ್ವನಿ. ಒಂದು, ನಿನ್ನಿಂದ ಆಗಲ್ಲ, ವಾಪಸ್ ಹೋಗು ಎಂಬ ಹೊರಗಿನ ಧ್ವನಿ. ಇನ್ನೊಂದು, ಇನ್ನೊಂದು ಹೆಜ್ಜೆ ಮುಂದೆ ಇಡು ಎನ್ನುವ ಒಳಗಿನ ಧ್ವನಿ. ಅಭಿಮನ್ಯು ಆ ಎರಡನೇ ಧ್ವನಿಯನ್ನು ಆರಿಸಿಕೊಂಡ. ಅವನು ಸೋತನ? ಲೌಕಿಕವಾಗಿ ಆತ ಮೃತಪಟ್ಟಿರಬಹುದು, ಆದರೆ ಇತಿಹಾಸದಲ್ಲಿ ಆತ ಗೆದ್ದ. ಯುದ್ಧದಲ್ಲಿ ಸತ್ತವರು ಸಾವಿರಾರು ಜನ, ಆದರೆ ಇಂದಿಗೂ ವ್ಯೂಹ ಅಂದ ತಕ್ಷಣ ನೆನಪಾಗುವುದು ಕೇವಲ ಅಭಿಮನ್ಯು ಮಾತ್ರ. ಯಾಕೆಂದ್ರೆ ಜಗತ್ತು ಗೆದ್ದವರನ್ನು ನೆನಪಿಟ್ಟುಕೊಳ್ಳುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಹೋರಾಡಿದವರನ್ನು ಎಂದಿಗೂ ಮರೆಯಲ್ಲ. ಯುವಕರೇ, ವಯಸ್ಸು ನಿಮ್ಮ ಶಕ್ತಿಯನ್ನು ನಿರ್ಧರಿಸಲ್ಲ. ನಿಮ್ಮ ಜೇಬಿನಲ್ಲಿರುವ ಹಣ ನಿಮ್ಮ ಯೋಗ್ಯತೆಯನ್ನು ನಿರ್ಧರಿಸಲ್ಲ. ನಿಮ್ಮ ಎದೆಯೊಳಗಿರುವ ಧೈರ್ಯವಿದೆಯಲ್ಲ, ಅದು ನಿಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತದೆ. ಪೂರ್ಣ ಜ್ಞಾನಕ್ಕಾಗಿ ಕಾಯಬೇಡಿ. ಇಂದು ನಿಮ್ಮ ಹತ್ತಿರ ಏನಿದೆಯೋ ಅದನ್ನೇ ಆಯುಧ ಮಾಡಿಕೊಳ್ಳಿ. ಸಕಾಲಕ್ಕಾಗಿ ಕಾಯಬೇಡಿ. ನೀವು ಕಣಕ್ಕಿಳಿದ ಕ್ಷಣವೇ ಶುಭಕಾಲ. ಅಭಿಮನ್ಯು ಇವತ್ತು ನಮ್ಮನ್ನು ನೋಡಿ ಕೇಳ್ತಾ ಇದ್ದಾನೆ, ನೀನು ಭಯದ ಗುಲಾಮನಾಗಿ ಬದುಕ್ತೀಯಾ ಅಥವಾ ಧೈರ್ಯದ ರಾಜನಾಗಿ ಹೋರಾಡ್ತೀಯಾ? ನಿಮ್ಮ ಉತ್ತರ ನಿಮ್ಮ ಕೃತ್ಯದಲ್ಲಿರಲಿ. ಎದ್ದೇಳಿ, ನಿಮ್ಮೊಳಗಿನ ಅಭಿಮನ್ಯುವನ್ನು ಎಚ್ಚರಿಸಿರಿ. ಈ ಜೀವನದ ಚಕ್ರವ್ಯೂಹಕ್ಕೆ ಎದೆಗುಂದದೆ ಕಾಲಿಡಿ. ಸೋತರು ನೀವು ಪ್ರೇರಣೆಯಾಗುತ್ತೀರಿ, ಗೆದ್ದರೆ ಇತಿಹಾಸವಾಗುತ್ತೀರಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಧನ್ಯವಾದಗಳು.